ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಕೂಡ ಆಶೀರ್ವಾದ ಮಾಡಿದ್ದೀರಿ. ಆ ಭಗವಂತ ನಿಮ್ಮೆಲ್ಲರಿಗೂ ಇನ್ನೂ ನೂರ್ ಕಾಲ ಬಾಳ್ಲಿ, ಗಂಡ ಹೆಂಡತಿ ಸುಖವಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ ಧನ್ಯವಾದ.
ಧನ್ಯವಾದಗಳು ಸನ್ಮಾನ್ಯ ನಮ್ಮ ನಾಯಕರು. 26ನೇ ವರ್ಷದ ಸಾಮೂಹಿಕ ವಿವಾಹದ ಸಮಾರಂಭದ ಪ್ರತಿ ವರ್ಷ ಅವರ ಅಧ್ಯಕ್ಷತೆಯಲ್ಲೇ ನಡೀತಾ ಇರೋದು. 26ನೇ ವರ್ಷ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿದೆ. ಅವರ ಸಹಕಾರ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ನಡ್ಕೊಂಡು ಹೋಗ್ಲಿ. ಮುಂದೆ ಯಾರಾದರೂ ನಡೆಸಲಿ, ಅವ್ರಿಗೆ ಸೇವಕರಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ. ಯಾರ ಅಧ್ಯಕ್ಷತೆಯಲ್ಲಿ ನಡೀತಾ ಇದ್ದಿದ್ದು? ಯಾರ ಅಧ್ಯಕ್ಷತೆಯಲ್ಲಿ, ಯಾವ ಜಾಗದಲ್ಲಿ? ಅದನ್ನ ನೀವು ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಅವ್ರಿಗೆ ವೇದಿಕೆ ಪರವಾಗಿ ದಾಮೋದರ ನಾಯ್ಡು ಅವರು, ಮುತ್ತಪ್ಪ ಅವರಿಂದ ಆರ್ ಅಶೋಕ್ ಅವ್ರಿಗೆ.
ಬನಶಂಕರಮ್ಮನ ಸನ್ನಿಧಾನದಲ್ಲಿ 1999ರಲ್ಲಿ ಮಾಘ ಮಾಸದಲ್ಲಿ ಪ್ರಾರಂಭ ಆಗಿದ್ದು, ಇವತ್ತು 26ನೇ ವರ್ಷಕ್ಕೆ ಮಾಘ ಮಾಸದಲ್ಲಿ ನಡೀತಾ ಇದೆ. ಈ ವರ್ಷದಲ್ಲಿ 70 ಜೋಡಿ ನಮಗೆ ನೋಂದಾಯಿಸಿದರು. ಅದರ ಒಂದು ಜೋಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಅಂತಂದರೆ ಆ ಹುಡುಗಿಗೆ ಅನಾಥ ಹುಡುಗಿ, ತಂದೆ ತಾಯಿ ಯಾರು ಇಲ್ಲೂ ಗೊತ್ತೇ ಇಲ್ಲ.
ಇವತ್ತು 69 ಐತಿಹಾಸಿಕ ಜೋಡಿಗಳ ವಿವಾಹ ಕಾರ್ಯವನ್ನು ನೆರವೇರಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ತಪ್ಪದಲೇ ಈ ಕರ್ಮವನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಬಂದಿದ್ದಾರೆ. ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂತಹ ಜನಗಳನ್ನು ಗಮನದಲ್ಲಿಟ್ಟುಕೊಂಡು ತಾಯಿಯ ಸನ್ನಿಧಿಯಲ್ಲಿ ಆಕೆಯ ಸಂಪೂರ್ಣ ಆಶೀರ್ವಾದ ಸಿಕ್ಕಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಇವತ್ತು ಸ್ವಾಮೀಜಿಯವರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಎಲ್ಲ ನವ ವಧುವರರಿಗೆ ಆ ತಾಯಿಯ ಕೃಪೆ ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ಕೂಡ ಈ ಹೊಸ ಜೀವನ ಮುಂದಿನ ದಿನಗಳಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಶಾಂತಿ, ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ಆಶಿಸ್ತಾ.
ಮತ್ತೊಮ್ಮೆ ಎಲ್ಲರಿಗೂ ಬರ್ತಾ ಇರ್ತಕ್ಕಂತಹ ಶಿವರಾತ್ರಿಯ ಶುಭಾಶಯವನ್ನು ಕೋರಿ ಬಸವರಾಜ್ ಅವರಿಗೆ ಆ ತಾಯಿ ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಅವರು ಅವರ ಸ್ನೇಹಿತರು ಎಲ್ಲರೂ ಸೇರಿ 69ರಂದು 101 ಜೋಡಿ ಮುಂದಿನ ದಿನಗಳಲ್ಲಿ ಆಗಲಿ, ಅದಕ್ಕೆ ಆ ಸಾಮರ್ಥ್ಯವನ್ನು ತಾಯಿ ಕರುಣಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸೋಣ. ನಮಸ್ಕಾರ.
ನಾನು ಮೋಹನ್ ಕುಮಾರ್ ಅಂತ ಹೇಳಿ ಅಂತಾರಾಷ್ಟ್ರೀಯ ಸಂಸ್ಥೆಯ ರಾಜ್ಯಪಾಲನಾಗಿ ಇಲ್ಲೊಂದು ಈ ಭೇಟಿಗೋಸ್ಕರ ಬಂದಿದೆ. ನಮ್ಮ ಲಯನ್ಸ್ ಕ್ಲಬ್ ಕಾವೇರಿ ಸಂಸ್ಥೆಯವರು ಕೂಡ ಇದ್ರ ಜೊತೆಯಲ್ಲಿ ಸೇರಿಕೊಂಡು ಮದುವೆ ಕಾರ್ಯಕ್ರಮವನ್ನು ತಾಯಿ ಬನಶಂಕರಿ ದೇವಿಯ ಆಶೀರ್ವಾದದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು 69 ಜೋಡಿಗೆ ವಿವಾಹವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ 26ನೇ ವರ್ಷದ ಈ ಕಾರ್ಯಕ್ರಮಕ್ಕೆ ಎಲ್ಲ ನವದಂಪತಿಗಳಿಗೂ ಕೂಡ ನಮ್ಮ ಅಂತಾರಾಷ್ಟ್ರೀಯ ಪರವಾಗಿ ಹಾಗೂ ನಮ್ಮ ಅನೇಕ ಸಂಸ್ಥೆಗಳ ಸದಸ್ಯರ ಪರವಾಗಿ ನಾನು ಈ ವಿವಾಹಕ್ಕೆ ಶುಭಾಶಯಗಳನ್ನು ಕೋರ್ತೇನೆ. ಜೀವನದ ಮೊದಲನೇ ಘಟ್ಟಕ್ಕೆ ಬರ್ತಾ ಇದ್ದಾರೆ. ಮೊದಲನೇ ಘಟ್ಟ ತಾಯಿ ಬನಶಂಕರಿಯ ಆಶೀರ್ವಾದದಿಂದ ಪ್ರಾರಂಭ ಆಗಿದೆ. ಅದ್ಭುತವಾದಂಥ ಜೀವನವನ್ನು ನಡೆಸಲಿ ಅಂತ ನಾನು ಹಾರೈಸ್ತೀನಿ ಈ ಸಂದರ್ಭದಲ್ಲಿ.
ಇದು ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಚ್ ಬಸವರಾಜ್ ಅವರ ನೇತೃತ್ವದಲ್ಲಿ 26ನೇ ವರ್ಷದ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ ಕಲಾವಿದರು ಸಹ ಬಂದು ವಧುವರರಿಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಸಹ ಬಂದಿದ್ದಾರೆ. ಎಲ್ಲರಿಗೂ ವಧುವರರಿಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ. 69 ಜೋಡಿಗಳಿಗೆ ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ನಡೀತಾನೆ ಇದೆ. ಇದು 26ನೇ ವರ್ಷ. ಇದೇ ಥರ 100 ವರ್ಷ, 150 ವರ್ಷ, 200 ವರ್ಷ ಕೂಡ ನಡೀತಾನೆ ಬರಲಿ. ಎಚ್ ಬಸವರಾಜ್ ಅವರಿಗೆ ಉಚಿತ ಸಾಮೂಹಿಕ ವಿವಾಹ ಮಾಡುವ ಶಕ್ತಿ ಪ್ರತಿ ವರ್ಷವೂ ಅವ್ರು ಕೊಡಲಿ, ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಶರವಣ ಸರ್ ಬಂದಿದ್ದಾರೆ, ನಮ್ಮ ನಾಡೋಜ ಅವ್ರು ಬಂದಿದ್ದಾರೆ, ಸಾಲುಮರ ತಿಮ್ಮಕ್ಕ ಅವ್ರು ಬಂದಿದ್ದಾರೆ, ತುಂಬ ಜನ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅವರು ಕೂಡ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ರಾಣಿ ಅಂತ. ಇದು ಸಾಮೂಹಿಕ ವಿವಾಹ ಬಂದು ನಾವು ಕೂಡ ಜೊತೆಯಲ್ಲೇ ಇದ್ದೀವಿ. ಇದು 26ನೇ ವರ್ಷದ ನಡೆಸ್ತಾ ಇರೋದು. ನಮಗೆಲ್ಲ ತುಂಬ ಖುಷಿ ಆಗ್ತಾಯಿದೆ. ನಾವು ಕೂಡ ಒಂದು 350 ಜನ ಅಷ್ಟು ಲೇಡೀಸ್ ಇರ್ತೀವಿ. ಮತ್ತು ಜೊತೇಲಿ ಒಂದು 500ರಷ್ಟು ಜೆಂಟ್ಸು ಲೀಡ್ರುಗಳಿದ್ದಾರೆ. ಅವ್ರ ಜೊತೆ ಎ.ಎಚ್. ಬಸವರಾಜ್ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ಪ್ರತಿ ವರ್ಷವೂ ನಾವು ಆರತಿ ಮಾಡೋದಾಗಲಿ, ಅಕ್ಷತೆ ಕಾಳೆ ಕೊಡೋದ್ರಿಂದ, ಪ್ರತಿ ಒಂದು ಬಳೆ ಕೊಡೋದಾಗಲಿ ನಾವು ಎಲ್ಲಾದರೂ ಭಾಳ ಭಾಗವಹಿಸ್ತಾ ಇದ್ದೀವಿ. ಎ.ಎಚ್. ಬಸವರಾಜ್ ಸರ್ಗೆ ಇನ್ನೂ ಆರೋಗ್ಯ ಆಯುಸ್ಸು ಕೊಡಲಿ. ತುಂಬ ಬಡವರು ಮಕ್ಕಳಿಗೆ ಮದುವೆ ತಂದೆ ತಾಯಿಯಾಗಿ ನಿಂತು ಮದುವೆ ಮಾಡಲಿ ಅಂತ ನಾವು ಹಾರೈಸ್ತೀವಿ. ಬನಶಂಕರಮ್ಮ ಅವ್ರಿಗೆ ಆರೋಗ್ಯ ಆಯುಸ್ಸು ಆಯುಳ್ಯ ಎಲ್ಲ ಕೊಡಲಿ, ಸುಖ ಸಂಪತ್ತು ಕೊಡಲಿ, ನಮಗೂ ಅವ್ರ ಜೊತೆಲಿರೋ ನಮಗೂ ಕೊಡಲಿ ಅಂತ ಹಾರೈಸ್ತೀನಿ.